ಬಸಣ್ಣ ನಿಮ್ಗೆ ಹೇಳ್ಬೇಕ, ಬಾಯ್ಬಿಟ್ಟ ಹೆಸರು ಹೇಳ್ಬೇಕ, ಒಟ್ಟು ಹೆಸರು ಹೇಳ್ಬೇಕೇನು? ಹಂಗಾರೆ ಹೇಳ್ರಿ, ಬರ್ರಿ ಈ ಕಡೆ ಬರ್ರಿ ಅಂತ ಹೇಳಕತ್ತಾರ.
ಭದ್ರಾವತಿ, ಶಿವಮೊಗ್ಗ, ಗೋಕಾಕ್, ಚಿಕ್ಕಮಗಳೂರು ಇತ್ಯಾದಿ ಇತ್ಯಾದಿ ಎಲ್ಲ ಊರಿನವ್ರು ಬಂದು ಬೇಕಾದ್ರೆ ನಗಿಸ್ಬೋದು. ಆಫರ್ ranebennuru ಆಫರ್ ಇದು. 50,000 ರೂಪಾಯಿ. ಯಾರು ನಗಿಸ್ತಾರೋ ಅವ್ರಿಗೆ ರೊಕ್ಕ. ಸಣ್ಣ ಹುಡುಗರಿಂದ ಪ್ರಾರಂಭ ಆಗುತ್ತದೆ. ದಯವಿಟ್ಟು ಗಂಡು ಮಕ್ಕಳು ಒಂದ್ ಸೈಡ್, ಹೆಣ್ಮಕ್ಳು ಒಂದ್ ಸೈಡ್ ಇರ್ಬೇಕು. ಎಲ್ಲರೂ ನಿಮ್ಮ ಅಕ್ಕ.
ನಮಸ್ಕಾರ, ನಾನು jm.rajashekhara ಮಾತಾಡೋದು. ಇವತ್ತು ನಾವು holi ಹಬ್ಬದ ಕಾರ್ಯಕ್ರಮವನ್ನು ನೋಡಬೇಕಾಗಿದೆ. ಈ holi ಹಬ್ಬದ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದಂಥ ಚಿತ್ರದ ಒಂದು ತುಣುಕನ್ನು ನೋಡ್ಕೊಂಬರೋಣ ನಾವು ನೀವು. ಯಾಕೆಂದರೆ ಆ ಕಾಮಣ್ಣನ ಹಬ್ಬಕ್ಕೆ ಅದೇ ಒಂದು ಸ್ಫೂರ್ತಿ.
ಕಾಮಣ್ಣ ಕಟ್ಟಿಗೆ, ಕಾಮಣ್ಣ ಕಟ್ಟಿಗೆ, ಅಡಿಕೆ ಗೋಟು, ಕಾಮಣ್ಣ ಮಕ್ಕಳು ಏನೇನು ಕದ್ದರು, ಯಾತಕ್ಕೆ ಕದ್ದರು?
ಬಂದಿರುವ ರಾಣೆಬೆನ್ನೂರಿನ ಜನಗಳೇ, ಎಲ್ಲರಿಗೂ ಎರಡು ಕೈ ದೇವ್ರು ಕೊಟ್ಟಿದ್ರೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಕೈ ಇರೋರು ಮಾತ್ರ, ಕೈ ಇರೋರು ಮಾತ್ರ ಜೋರ. ಈ ಕಡೆ ಇದ್ದಾರೆ ಕೈ ಇಲ್ಲ ಕಾಣ್ತಿತ್ತು ಬಹುಶಃ. ಕೈ ಇರೋರು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಮ್ಮ ರಾಣೆಬೆನ್ನೂರಿನಲ್ಲಿ ಒಂದು ಇತಿಹಾಸದ ಕಲೆ ಇದು. ಕೈ ಇದ್ದರೆ ಜೋರಾಗಿ ಚಪ್ಪಾಳೆ ತಟ್ರಿ ಅಂತಿದ್ದೀನಿ. ಕೈಗೆ ಏನ್ರ ಜಾಮೀನ್ ಕೊಡ್ಲಾ?
ನಾಟಕ ನೀವ್ ಏನ್ರ ಇದ್ರ, ನಿಮ್ ಕೆಲ್ಸ ಇದ್ರ ನೀವು ಮಾಡ್ರಿ, ನಗಸ್ರಿ, ರೊಕ್ಕ ಒಯ್ರಿ. ಲೇಟ್ ಆಗಂಗಿಲ್ರಿ, ಕೋಕ್ ಹೋಗ್ಕಂದ್ರೆ ಲೇಟ್ ಆಗದ್ರಿ. ಆ ಚೊಕ್ ರೊಕ್ಕ ಕೊಟ್ಟೆ ಬಿಡ್ತಾವ್ರಿ ನಗ್ಸತ್ಲೆ. ಅವ್ರ ನಕ್ರಂದ್ರ ಸಾಕ್ರಿ, ರೊಕ್ಕ ತಗೊಂಡ ಬಿಡ್ರಿ.
ಇವರನ್ನು ನಗಿಸಿದರೆ ಲಕ್ಷಗಟ್ಟಲೆ ಹಣ ನಿಮಗೆ.
ಹೌದ್ರಿ.
ಅರೆ ಅರೆ ಅರೆ, ರಾಜಣ್ಣ ಅವ್ರದ್ದು ದೃಶ್ಯ ನೋಡಿದ್ವಲ್ಲ, ಇದು ನಮ್ಮ ಸಾರ್ವಜನಿಕ ಹಿತಾಸಕ್ತಿಗಾಗಿ ಯಾವುದೇ ಲಾಭಕ್ಕಾಗಿ ಈ ತುಣುಕನ್ನು ಬಳಸ್ಕೊಂಡಿಲ್ಲ, ಇರಲಿ. ಆದರೆ ಈ ನಾನು ಹೇಳೋಕೆ ಹೊರಟಿರೋ ಈ ಕತೆಗೆ ನಗೋದು ಹೇಗೆ, ನಗಿಸೋದು ಹೇಗೆ? ನಕ್ಕರೆ ಬಹುಮಾನ ಕೊಡ್ತಾರ? ಹೌದು ಅಂತಾರೆ ranebennuru ನ ಯುವಕರು. 57 ವರ್ಷಗಳ ಇತಿಹಾಸದಲ್ಲಿ ರತಿ ಕಾಮಣ್ಣರನ್ನು, ಅಂದರೆ ಜೀವಂತ ರತಿ ಕಾಮಣ್ಣರನ್ನು ನಗಿಸಿದರೆ ಲಕ್ಷಗಟ್ಟಲೆ ಬಹುಮಾನ ಒಯ್ಬೋದು. ಇಂಥ ಒಂದು ಅದ್ಭುತವಾದ ಸವಾಲು, ವಿಸ್ಮಯಕಾರಿಯಾದ ಸವಾಲನ್ನು ನಮ್ಮ ranebennuru ನ ಜನ, ಅದರಲ್ಲೂ ಆ ಯುವಕರು ನಮಗೆ ಸವಾಲು ಹಾಕ್ತಾರೆ. ನಗಿಸೋದಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ ಅಂತ ಅನ್ನೋದು 57 ವರ್ಷದ ಇತಿಹಾಸ. ಹಾಗಾದರೆ ಆ ರತಿ ಕಾಮಣ್ಣನರ ದೃಶ್ಯ ಏನಿದೆ ranebennuru ನಗರದಲ್ಲಿ, ಅದನ್ನು ಸ್ವಲ್ಪ ನೋಡ್ಕೊಂಬ. ನಗಿಸೋದಕ್ಕೆ challenge,
ಬರ್ರಿ ದಯವಿಟ್ಟು ಗಂಡು ಮಕ್ಕಳ ಸರ ಸಿಬ್ಬಂದಿ.
ನಗೋದಕ್ಕೂ ಇದೆ, ನಗಿಸೋದಕ್ಕೂ ಇದೆ. ಹಾಗಾದರೆ ಇವರನ್ನು ನಗಿಸುವಂತಹ ಮಹಾನ್ ನಗೆಕಾರ ಅಥವಾ ವ್ಯಂಗ್ಯಕಾರ
ಹಾವೇರಿ ಎಸ್ ಪಿ ಸಾಹೇಬ್ರು ಅಂದ್ರೆ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಹಾವೇರಿ ಎಸ್ ಪಿ ಸಾಹೇಬ್ರು ಅಂದ್ರೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವ್ರು ಹೋಗೋ ಮಟ್ಟ ಯಾರು ದಾಂಧಲೆ ಮಾಡಬಾರ್ದು. ದಯವಿಟ್ಟು ಅವ್ರು ಯಾರು ಮಾತಾಡಬಾರ್ದು.
ಅಥವಾ ಅನ್ನೋದೇ ಇಲ್ಲಿ ತುಂಬ ಮುಖ್ಯ. ಸೊ ಹಾಗಾದರೆ ಇವರನ್ನ ನಗಿಸುವಂಥವ್ರು ಯಾರು?
ಅವ್ರು ಮಾತಾಡೋ ಮಟ್ಟ ಯಾರು ದಾಂಧಲೆ ಮಾಡಬಾರ್ದು.
ಇದು karnataka ಕ್ಕೆ ಸವಾಲು ಅಥವಾ ವಿಶ್ವಕ್ಕೆ ಸವಾಲ?
ಹಾವೇರಿ ಎಸ್ ಪಿ ಸಾಹೇಬ್ರು ಅಂದ್ರೆ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಯಾರು ನಗಿಸ್ತಾರೆ ಬನ್ನಿ ಹೇಗಿದ್ರೆ ಅನ್ನೋದೇ ranebennuru ನ ನಗರದ ಈ ಯುವಕರ ಒಂದು ಸವಾಲಾಗಿದೆ.
ದಯವಿಟ್ಟು ಮಕ್ಕಳು ಅವ್ರು ಮಾತಾಡೋ ಮಟ್ಟ ಯಾರು ದಾಂಧಲೆ ಮಾಡಬಾರ್ದು.
ಈ ಸವಾಲನ್ನು ಸ್ವೀಕರಿಸುವ ಯಾರೇ ಆಗಲಿ ಈ holi ಹಬ್ಬದ ಈ ದಿನದಂದು ಬಂದರೆ ನಗಿಸ್ಬೋದು, ನಗಿಸಿದವರು ಹಣ ತಗೊಂಡು ಹೋಗ್ಬೋದು.
ಇನ್ನ ಟೈಮ್ ಐತೆ ನಮ್ಗೆ, 2 ಗಂಟೆ ಮಟ್ಟ 3 ಗಂಟೆ ಮಟ್ಟ ಟೈಮ್ ಕೊಡ್ತಾರೆ ನಮ್ಗೆ. ದಯವಿಟ್ಟು ಅವ್ರು ಮಾತಾಡೋ ಮಟ್ಟ ಯಾರು ದಾಂಧಲೆ ಮಾಡಬಾರ್ದು. ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಇದು ಈ ನೋಡಿ, ಇಲ್ಲಿ ರತಿ ಕಾಮಣ್ಣನವರಿಗೆ ಎಲ್ಲರೂ ಹಣವನ್ನು ಕೊಟ್ಟು ಕೊಟ್ಟು ಹೋಗ್ತಾ ಇದ್ದಾರೆ.
ಡಿಎಸ್ಪಿ ಸಾಹೇಬರು ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖಾಂತರ ಎಲ್ಲರೂ.
ಇದರ ಅರ್ಥ ಇಷ್ಟೇ, ಇವ್ರನ್ನ ನಗ್ಸೋಕೆ ಸಾಧ್ಯ ಅಲ್ಲ, ಬಂದು ನೀವೇ ಅವರಿಗೆ ದುಡ್ಡನ್ನು ಕೊಟ್ಟು ಹೋಗಬೇಕು ಅನ್ನುವಂಥ ಮಾತು ಅಲ್ಲ, ಇದು ಸಹಜ.
ಸಚಿವರು SP ಸಾಹೇಬರು ಬರ್ತಾ ಇದ್ದಾರೆ.
ಈಗಾಗಲೇ 57 ವರ್ಷಗಳ ಇತಿಹಾಸದಲ್ಲಿ ನಾವು ಈಗಾಗಲೇ ಕಂಡುಕೊಂಡಿರುವಂತಹ ವಾಸ್ತವ ಸತ್ಯ.
ಹೆಚ್ಚುವರಿ ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖಾಂತರ ಸ್ವೀಕರಿಸಬೇಕು ಅವರಿಗೆ.
ಎರಡನೇ ತಲೆಮಾರಿನಲ್ಲಿ ಮುಂದುವರೆದಿರುವಂತಹ ಈ ಸಾಹಸಕ್ಕೆ ನಮ್ಮ ಎಲ್ಲರ ಅಭಿನಂದನೆ ಖಂಡಿತ ಸಲ್ಲುತ್ತೆ. ಹಾಗಾದರೆ ನೀವು ಏನು ಮಾಡ್ತೀರಿ? ನಗಿಸ್ತೀರಾ ಅಥವಾ ನಗ್ಸೋದಕ್ಕೆ ಬಂದು ಅವ್ರಿಗೆ ಹಣ ಕೊಟ್ಟು ಹೋಗ್ತೀರಾ? ಬಹುಮಾನ ನೀವು ತಗೋತೀರಾ ಅಥವಾ ಅವ್ರಿಗೆ ಕೊಟ್ಟು ಹೋಗ್ತೀರಾ? ಇದು ಇಂದಿನ holi ಹಬ್ಬದ ಸವಾಲು. ಹಾಗಾದರೆ ಸವಾಲನ್ನ ಯಾರು ಗೆಲ್ತಾರೆ? ಗೆಲ್ಲೋರು ಇವರೇ ಅನ್ನೋದೇ ಎಲ್ಲರ ಅಭಿಮತ. ಕಾದು ನೋಡೋಣ. ರಾತ್ರಿ 2ರವರೆಗೆ ಇವರು ಹೀಗೆ ಅಚಲವಾಗಿ ಕೂತಿರ್ತಾರೆ. ನಗಿಸಬೇಕು, ನಗಬೇಕು, ನಗಿಸೋದು ನನ್ನ ಧರ್ಮ, ನಗದೇ ಇದ್ದರೆ ಅದು ನಿಮ್ಮ ಕರ್ಮ ಅಂತಾರೆ ನಮ್ಮ ನರಸಿಂಹರಾಜುವರು, ಹಾಸ್ಯ ನಟ. ಅವರು ಹಾಸ್ಯ ಪರದೆಯ ಮೇಲೆ ನಗಿಸಿದಂಥ ದೃಶ್ಯಗಳು ಹತ್ತು ಹಲವು. ಅದರ ಒಂದು ಸಣ್ಣ ತುಣುಕನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಇದೇ ನನ್ನ ಧರ್ಮ. ನಗಲಾರೆ ಅಳುವೆ ಎಂದರೆ ಅದು ನಿಮ್ಮ ಕರ್ಮ. ನಗಬೇಕು, ನಗಿಸಬೇಕು, ಇದೇ ನನ್ನ ಧರ್ಮ.
ranebennuriನ ರತಿ ಕಾಮನ ಒಂದು ವಿಶಿಷ್ಟತೆಯನ್ನು ವಿಧಾನಸೌಧದಲ್ಲಿ ಹಾಗೂ karnataka ದ ರಾಜ್ಯದಲ್ಲಿ ಒಂದು ಹೆಸರನ್ನು ಹೇಳಿ ನಮ್ಮ ranebennuriನ ವಿಶಿಷ್ಟತೆಯನ್ನು ಮೆರೆಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಬಿ ಕೋಳಿವಾಡ ಶಾಸಕರಿಗೆ ನಮ್ಮ ಕಮಿಟಿಯಿಂದ ಸನ್ಮಾನ ಕಾರ್ಯಕ್ರಮ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ನಮ್ಮ ಅನಿಲ್ ಸಿದ್ದಾಳೆ ಅವರಿಂದ ಶಾಸಕರಿಗೆ ಸನ್ಮಾನ.
ಚಲೋ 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 ಮತ್ತೆ ಶುರು. ಕೋಳ ಕೊಕ್ಕಂದ್ರೆ ರೊಕ್ಕ. ಗಂಡ್ಮಕ್ಳು ಈ ಕಡೆ ಬರ್ಬೇಕಣ್ಣ, ನಗಣ ಈ ಕಡೆ ಬಾ. ಹೆಸರು ಸಮೇತ ಆಯ್ತ ನೋಡ್ರಿ ನಾವು. ಬರ್ರಿ ಈ ಕಡೆ ಬರ್ರಿ. ಹಿಂಗ್ ಉದ್ದಕ್ಕ.
ಪಡೆದು ರಾಜ್ಯ ಮಟ್ಟದಲ್ಲೂ ಕೂಡ ಹೆಸರನ್ನು ಮಾಡಿರ್ತಕ್ಕಂಥ ಈ ಒಂದು ಕಾಮನ ಉತ್ಸವ ಇದು ಇನ್ನೂ ಕೂಡ ಹೆಚ್ಚೆಚ್ಚು ಶಾಂತಿಯಿಂದ ನಡೀಲಿ. ಎಲ್ಲರಿಗೂ ಕೂಡ ಕಾಮನ ಹಬ್ಬದ.